ಸರ್, ನಿಮ್ಗೆ ಓಟ್ ಕೊಟ್ಟಿದ್ದು ನಾನು. ರಫೀನ್ ಹೆಂಡತಿ ಮಕ್ಕಳು ಓದಿ ಕೊಟ್ಟಿದ್ರು. ಏನು ಆಕ್ಷನ್ ತಗೊಂಡ್ರು ಸರ್?
ಯಾವುದು?
ರಫೀಕ್. ಒಂದ್ಸಲ ಆಗಿತ್ತು ಸರ್. ನೀವು ನನ್ನ ಲೆಟರ್ನ ಕಳಿಸಿ. ಹೌದಾ? ನಾನು ಯಾಕೆ ಕಳಿಸಿಲ್ಲ ಅಂದರೆ ರಫೀಕ್ ವಾರ್ನಿಂಗ್ ಮಾಡಿ, ರಫೀಕ್ ಏನಪ್ಪ ರಫೀಕ್ ಬೇಡಪ್ಪ, ನಿಮ್ಮ ಕೈ ಮುಟ್ಟಿ ಮನೆಗೆ ಬಂದು ಗಾಲ್ ಬಿದ್ದಾನೆ. ಏನಂತ ನನಗೆ ನೌಕರಿ ಕೊಡೋವರು ನೌಕರಿ ಕೊಡ್ತಾರಪ್ಪ, ನೀನು ತಕೊಂಬ ಏನು ಕಳಿಸ್ಬೇಡ ಅಂತ ಅಂದ. ಹಿಂಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಿಮ್ಮ ವರ್ಕರ್ ಹೆಂಗೆ ಕೆಲಸ ಮಾಡ್ಬೇಕು ಸರ್? ನಿಮ್ಮ ಮಕ್ಕಳು, ನೀವು ಅಪ್ಪ ಸ್ಥಾನದಾಗಿದ್ದೀರಿ, ಅವು ಮಕ್ಕಳು, ನಿಮ್ಮ ಮಕ್ಕಳಿಗೆ ವಂಚಿಸಿದ್ರೆ ಹೆಂಗೆ ಸರ್ ಮುಂದೆ?
ಅನ್ಸುತ್ತಲ್ಲ, ಒಂದು ಡಿಪಾರ್ಟ್ಮೆಂಟ್ ಪ್ರೊಸೀಜರ್
ಸರಿ ಸರ್, ಪ್ರೊಸೀಜರ್ 320 ಕಿಲೋಮೀಟರ್ ಬೇಡ, 350 ಕಿಲೋಮೀಟರ್ ತಗೊಳ್ಳಿ ಪ್ರೊಸೀಜರ್ ಲೆಕ್ಕ.
ನಾಳೆ ಬಸ್ ಬರ್ತೀವಿ, ನೀವೇ ಕೇಳ್ತೀರಿ.
ಬಟ್ ಸರಿ ಸರ್, ಎಷ್ಟು ಅಲ್ಲ, ಬೇರೆ ಬೇರೆ ಕಡೆ ಕಳ್ಸೋ ಅವಶ್ಯಕತೆ ಏನೈತಿ?
ಶಾಲೆ ಓದಿದ್ರೆ ಹಂಗಾಗಿ ಶಾಲೆ ಓದಿರಿಲ್ಲ ಸರ್. ಮತ್ತೆ ಮಕ್ಕಳಿಗೆ ಬಸ್ ಕೇಳಿದ್ರೆ ಮೊನ್ನೆ
ರೂಟ್ ಬಸ್
ಅಟ್ರಾಸಿಟಿ ಮಾಡ್ತಾರೆ.
MD ಅವರಿಗೆ ಕಂಪ್ಲೇಂಟ್ ಮಾತಾಡಿದ್ರೆ atrocity ಏನಾರ ಕೊಡೋದು
ಮಾತಾಡಿದ್ರೆ ಅಟ್ರಾಸಿಟಿ ಅಂತ. ಅಟ್ರಾಸಿಟಿ ಮಾಡ್ಲೇಬೇಕು ಸರ್. ಆ ಹೆಂಡತಿ ಕರ್ಕೊಂಡು ಬಲಾತ್ಕಾರ ಮಾಡ್ತಾನೆ, ಅದಕ್ಕೆ ನಾವು ಬೈದ್ವಿ ಅಂತ ನಾವು ಮಾಡ್ತೀವಿ.
ಶಾಲೆ ಮಕ್ಕಳಿಗೆ ಕೇಸ್ ಮಾಡೋದು ಶಾಲೆ ಮಕ್ಕಳಿಗೆ ಕೇಸ್ ಮಾಡ್ತಾರೆ ಸರ್.
ಅಲ್ಲ, ಅವ್ರು ಕಾನೂನು ಚೌಕಟ್ಟು ನಾವ್ ಕೇಸ್ ಮಾಡ್ತೇವೆ ನಾವು.
ನಾವು ಒಬ್ಬ ನಮಗೂ ಕಾನೂನಿಲ್ಲ ಸರ್. ಈಗ ಸರ್, ನಾವೇನು ಹೇಳಿದ್ವಿ?
ಈಗ ಎಲ್ಲದೂ ಕಾನೂನು ಇರ್ತದೆ, ಇದು.
ರೂಟ್ ಬಸ್ ಕೇಳಿದ್ರೆ ತಪ್ಪನ್ ಸರ್?
ಅಲ್ರಿ, ಇಲ್ಲಿ ಕೇಳ್ರಿ, ಏಕ್ ವಚನ ಮಾತಾಡೋದು?
ಏನು ಸರ್?
ಸರ್, ಅವ ಹೇಳೋದು ಒಬ್ರು ಬಾಯಿ ಬಾಯಿ ಹುಚ್ಚಿ ಹೋಯ್ತಾನಂತ ಹೇಳ್ತಾನೆ ಸರ್ ಅವ. ಇಲ್ಲೇ ಇದ್ದಾನೆ ಸರ್ ಅವ.
ಹೊರಬಾ ಅಂತಾರೆ ಸರ್, ಹೊರಗ್ ಬರ್ರಿ ಅಂತಾರ. ತಿಂಡಿದ್ದು ಹೊರಗ್ ಬಾ.
ಇವ್ನ ಬಾಯಿ ಹುಚ್ಚಿ ಹೋಯ್ತು.
ನಾನು ಏನು ಅಬ್ಸೆಂಟ್ ಆಗಿಲ್ಲ, ಬಿಟ್ಟಿಲ್ಲ ಸರ್. ಒಂದು ಡ್ಯೂಟಿ ಅಂದ್ರೆ ಹೋಗ್ತೀನಿ ಸರ್ ಅಂದಿದ್ದೆ. ತಿಂಡಿದ ಹೊರಗೆ ಬಾ ಸರ್. ಒಂದು ಸರಿ, ಎರಡು ಸರಿ, ಮೂರು ಸರಿ.
ಸರ್, ಮೆಡಿಕಲ್ ಚೆಕ್ ಮಾಡ್ತಾರೆ ಅವ್ರಿಗೆ, ಮೆಡಿಕಲ್ ಮೆಂಟಲ್ ಅದು.
ಸರ್, ಗುಂದೆ ಬಾಳ ಹೊಡ್ಕೊಂಡ್ ಬಂದನ್ ಸರ್, ನಿಮ್ಗೆ ಗೊತ್ತಿಲ್ಲ.
ಬುದ್ಧಿ ಹೊಡಿಸ್ಕೊಂಡ ಬಂದನ್ರಿ.
ಸರ್, ಈಗ ಅವನಿಗೆ ನೀವು ಟ್ರಾನ್ಸ್ಫರ್ ಮಾಡ್ಬೇಕು, ಇಲ್ಲ ಅಂದ್ರೆ ಇಲ್ಲಿಂದ ಸಸ್ಪೆಂಡ್ ಮಾಡ್ಬೇಕು. ಯಾರು ನಾವಂತ ಬಿಡಲ್ಲ ಸರ್.
ನಮ್ ಜಿಲ್ಲಾ
ನಮ್ಮ ಜಿಲ್ಲಾದಾಗ ಇರಂಗಿಲ್ಲ, ನಮ್ಮ ಜಿಲ್ಲಾದಾಗ ಇರಂಗಿಲ್ಲ.
ಕೇಳ್ರಿ ಸರ್.
ನಿಮ್ ಕೈಲಿ ಆಗಲ್ಲ.
ನಿಮ್ಗ
ಅವ್ನ ಅಲ್ಲೇ ಗೇಟ್ ಬಿಡಿ.
ಹೊಡಿತೀವಿ ಸರ್, ಎಲ್ಲರೂ ಹೊಡಿತೀವಿ ಸರ್, ಊರ್ ಮಂದಿ ಹೊಡಿತೀವಿ.
ಬೇಡ ಮಾಡೋದು.
ಊರ್ ಮಂದಿ ಹೊಡಿತೀವಿ ಸರ್. ಎಷ್ಟು ಮಂದಿ
ಇಲ್ಲ ಸರ್, ಆ ಥರ ಐತ್ರಿ.
ಏನ್ ಧಮಕಿನಾ? ಕೇಸ್ ಏನಾರ ಕಾನೂನು ಕೇಸ್ ಮಾಡ್ತಾನೆ?
ನೀವು ಇಲಾಖೆಯಲ್ಲಿ ಆ ಆಡಳಿತ ದೃಷ್ಟಿಯಿಂದ
ಸರ್, ರೈತ ಸಂಘದ ಕಾರ್ಯಾಧ್ಯಕ್ಷರು ಜಿಲ್ಲಾ, ಅವ್ರ ಮ್ಯಾಗ ಕೇಸ್ ಮಾಡಕ್ ಹೋಗಿದ್ದ.